ಏ ರತ್ನ, ರತ್ನ, ಯಾವ್ದಾರು ವಲ್ಲಪ್ಪ ನೋವು ಕರಜಾಲ ಕಂಟ ಗುಡಿಬೇಕಂತೀನಿ. ಏ ನಿಮ್ಮ ರತ್ನವ,
ಯಪ್ಪ, ನಾ ಇಲ್ಲೇ ಅದೀನೋ ಯಪ್ಪ, ಇಲ್ಲೇ ಅದೀನಿ.
ಈ ಮೂರು ಬಟ್ಟಿ ಕತ್ತರಿದಾರಗೆ ಯಾಕೆ ನಿಂತು ನಿಮ್ಮ ಅಡಿಬಿಟ್ಟೆ?
ಗಜಮಾಕ್ ರೆಡಿಯ ನಿಂತಿದ್ದೆ. ನಿನ್ನವನೇ ಯಾಕೆ ನಿಂತೆ ಅಂತ ಕೇಳಕತ್ತಿಯಲ್ಲ? ನಾ ಅಲ್ಲಿಂದ ಬರಕತ್ತಿದ್ನ, ನಾ ಸುಮ್ ನನ್ನ ಪಾಡಿಗೆ ನಾ ಅಲ್ಲಿಂದ ಬರಕತ್ತಿದ್ನ. ಅಲ್ಲೊಂದು ಕರೆನೇ ಐತಲ್ಲಪ್ಪ, ನನ್ನ ಕಡೆಯಾಕ ತೆರಿ ಹೊಸ್ಕೊಂಡು ಬಂದು ಬಿಡ್ತದ.
ಅದೇನು ಚಲನ ಐತು, ಹುಚ್ಚನ ಐತು, ಹಂಗ ಕಚ್ಚಿ ಕೈ ಬಿಟ್ಟೋಗ ನಾಯಿ ಐತಿ.
ಹ್ಮ್. ಇಲ್ಲ ಅದು.
ಇಲ್ಲಿ ಅಂತ ನಾಯಿ ಯಾವಿಲ್ರಿ ಯಜಮಾನ್ರ.
ಹ್ಮ್.
ಮನೆಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ಅಚ್ಚ ಅಂದ್ ಬಿಡಿಸಿ ನಾನ ಇಲ್ಲಿ ಸೈಡಿಗೆ ನಿಂದಿರ್ಸಿ.
ಎಲ್ಲೇ ಬಾಳ್ಕೋ ಮೈ ಕುಕ್ಕುವ ಮಗನ ಬಿಡಿಸಿ ನಿಂದ್ರಿಸುವ ನಿಮ್ಮ ನೀನು ಕಚ್ಚ ಕಚ್ಚಿ ನಿಂದ್ರಿಸುವ ಮಗ ರತ್ನ, ನೀನ್ ಈ ದಾರಾಗ ಯಾಕಾರ ಬರಕ್ ಹೋದೆ ನಿಮ್ಮ ಅವನ?
ಯಪ್ಪ, ಓ
ಈ ದಾರಾಗ ನಾನಾ ತರ ನಾಯಿ ಅದಾವ.
ಹೌದಾ?
ಒಂದು ನಾಯಿ ಅಂತ ಬಂದ್ರ ಇನ್ನೊಂದು ನಾಯಿ ಗುರ್ರ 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 ಅಂತ ಬರ್ತೈತೆ.
ಹೌದಾ?
ಒಂದ್ ನಾಯಿ ಕುಯ್ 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 ಅಂತ ಬಂದ್ರ ಇನ್ನೊಂದ್ ನಾಯಿ ಕೈ ಕುಯ್ ಎಲ್ಲ ಬಂದು ಕಚ್ತೈತೆ.
ಹ್ಮ್. ಇನ್ನೊಂದು
ಹುಷಾರ.
ಇಲ್ಲಿ ಅಂತ ನಾಯಿ ಯಾವಿಲ್ರಿ. ಇದು ನಮ್ಮ ಮಾಜಿ ಮೆಂಬರ್ನ ಏರಿಯಾ. ಇಲ್ಲಿ ಯಾವ ನಾಯಿನೂ ಬೌ ಅಂತ ಬಗಳಂಗಿಲ್ಲ ನೋಡ್ರಿ.
ಇವ ಯಾವ ಊರ್ ತಂಗಿ, ಎಷ್ಟ್ ಚಂದ ಮಾತಾಡ್ತಾನ ಬೋಳಿ ಮಗ.
ಯಪ್ಪ, ಇವ ಯಾರಂತ ಗೊತ್ತಿಲ್ಲ ನಿನಗ? ಇವ ಈ ಊರ ಗ್ರಾಮ ಪಂಚಾಯತಿ ಮೆಂಬರ್ ಅದ, ಮೆಂಬರ್
ಗೊತ್ತವನು. ಓ ಇವನ ಕೋಟನೋಟೆ ಗೆದ್ದು ಬಂದು ಕರಿಸಿಟ್ಟಿ. ಯಾಕ್ ಯಾಕವ ನಿನ್ನ ತುಂಬಿದ ಹಣ್ಣಿನ ಪುಟ್ಟಿ ತಾಯ್ತನ ವಾಯಿ ಬದ್ಬಸ್ ಮೆಂಬರ್ಗ
ಅವನ ನೋಡು. ಹ್ಮ್. ಹೋದ ವರ್ಷನ ತಾಕೈತಿ.
ಯಜಮಾನ್ರ, ಕೂನಿಲ್ಲ ಗೊತ್ತಿಲ್ಲ, ಅದು ಹೆಂಗ ತಾಕ್ತೈತ್ರಿ?
ಏನಲೇ ಮೆಂಬರ, ಮುಸಿರು ಹಚ್ಚಿ ಕುಡಿಸ್ಬೇಡ ನಿನ್ನ ಮಸಾಲೆ ಇವು ಓಡ್ತಾನ ನೀರು ಅಡಿಸ್ಬಿಟ್ಟದು ಕುಣದ್ ಕುಡ್ದು
ಸಂತ ಮುಗ್ದೈತ ಅವಂದು.
ಮುಗಿತ್ ಮತ್ತೆ.
ಬೇಕತ್ತ ನಾಯಿ ಬೇಕಾದಂಗ
ಏನಲೇ ಮೆಂಬರ, ಕುಡಿಸಬೇಡಲೇ ನಿನ್ನ ಮಸಾಲೆ ಸಾಂಬಾರ.
ಜ್ಯೂಸ್
ನಿಮ್ಮವನ ಇನ್ನು ಒಂದ್ಸಲ ಏನಾರ ಈ ಕಡೆ ನಿನ್ನ ನಾಯಿ ಬಿಟ್ಟಂಗ ಮಗನ, ನಮ್ಮ ಓಣ್ಯಾಗ ನಾಯಿ ಬಿಟ್ಟದ ಕರೆ ಹೋದ ಮಗನ, ನಿನ್ನ ಇಲ್ಲೋಡ ಕಾಟಿನ ಕಾಟಿನ ಬೇರೆ ಆಗ್ತೈತೆ.
ಬುಳ್ಳಿ ಬುಳ್ಳಿ ಎಲ್ಲಿರ್ತ ಗಂಡು ನಾಯಿ ಬರ್ತಾವಪ್ಪ ಅಲ್ಲಿ.
ಅಲ್ರಿ, ಆಣ ಮರಿ ಇದ್ದಲ್ಲಿ ಓದ್ ಮರಿ ಬರೋದು ಸಹಜ ಅದು.
ಅದ್ರಲ್ಲಿ ಟಗರು ಮರಿ ಅದಲ್ಲ.
ಸ್ವಲ್ಪ ನಿಂದ್ರಪ್ಪ ಯಪ್ಪ ಸಾವ್ಕಾರ.
ಹ, ನನಗೆ ಹಚ್ಚಾರ ಅಲ್ಲಿ. ಏ ನಿಮ್ಮ ಕೊಡ್ತ ಮಗ ಗೊತ್ತ ಇರಲ್ಲ. ಏನಾಗಿದೆ ನಂಗೆ? ಅದೇ ಆರಾಮಾಗಿದೆ.
ಇನ್ನ ಇಪ್ಪತ್ತು ಅದಾವು.
ಹೌದല്ലേ? ನನಗೆ ಹಚ್ಚಾರ ಅಂತಲ್ಲ. ಲೇ, ಇದೀಗ ಹುಬ್ಬಳ್ಳಿಯವರು ಹುಡುಗಿ ಕೊಡ್ತು ಮಾಡ್ಕೊಳ್ಳೋ ಸಾವುಕಾರ ಅಂತ ಫೋನ್ ಹಚ್ಚಾರ.
ಅಯ್ಯೋ,
ನೀವು ಆ ಕಡೆ ನಿಂತ್ರ ಅಂದೇ ನೀವು ಕೇಳ್ತಾರೆ.
ಅವಾಗೇನ ಚಾ ಬೇಕಂತ ಚಾ ಮಾಡ್ಕೊಡಂದ ಸಕ್ರಿ ಇಲ್ಲ ಅಂತ ನಾ ಹೇಳಕತ್ತಿದ್ದೆ.
ಹ್ಮ್ ಹುಬ್ಬಳ್ಳಿಯವರು ಹುಡುಗಿ ಕೊಡ್ತು ಹುಡುಗಿ ಕೊಡ್ತು ಮಾಡಿಕೊಳ್ಳೋ ಸಾವುಕಾರ ಅಂತ ಫೋನ್ ಹಚ್ಚಾರ. ಆ ಹುಡುಗಿ ಜೊತೆ ಹತ್ತು ಎಕರೆ ಹೊಲ ಕೊಟ್ಟು ಇಪ್ಪತ್ ಇಪ್ಪ ಇಪ್ಪತ್ತಲ್ಲಿ ಬಂಗಾರ, ಹತ್ ಹತ್ತಕ್ಕೊಂದು ಕಾರ, ಇರಕ್ಕೊಂದು ಬಂಗ್ಲೆ, ಬಾಯರ್ ಬೆಂಗಳೂರಿಗೆ ಹೋಗಕ್ಕೊಂದು ಏರೋಪ್ಲೇನ್, ಮಾತಾಡಕ್ಕೊಂದು ಫೋನ್, ಸಿಹಿ ತಿನ್ನಾಕ ಒಂದು ಕಿಲೋ ಜೇನು ಕೊಟ್ಟು ಮದುವೆ ಮದುವೆ ಮಾಡೋದ ಮಗನ ಮದುವೆ. ನನಗೆ ಎತ್ತಂತಾರೆ ಕರೆ ಕೊದ್ದು ನನ್ನ ಮಗನೇ.
ತ- ತ- ತಡ್ರಿ ಸಾವ್ಕಾರ.
ಯಾಕ ಇದ್ ಇದನ್ನೆಲ್ಲ ಕೇಳಿ ನಿನ್ನ ಬಾಯಾಗ ಜೋಲ್ ಸೋರ್ಕಷ್ಟಲ್ಲೇ ತಮ್ಮ. ಇವಷ್ಟು ಮಂದಿಗ ಬಾಯಿನ ಆರಂಗ ಐತೆ ಹೊರತ್ತೆ ಬಾಯಿ ತಮ್ಮ ತಗ ಬರ್ತೀನಿ.
ಯಪ್ಪ, ಕರ್ಕೊಂಡಕ್ಕಿಲ್ಲ ಬಿಟ್ಟು
ಹೋಗ ನಡೆವ ಆ ಮಗಳ, ಅದಕ್ಕ ಬಂದಿನ ಕರ್ಕೊಂಡ್ ಹೋಗಕ್ಕ. ಆ ನಿಂದೆ ಮಕ್ಕಳು ಕೂಡ ನಿಂದ ಏನೈತಿ? ಇಲ್ಲ, ಅವು ಅವು ಸರಿ ಇಲ್ಲ ಮೊದಲ. ಬಾ.
ಮುನ್ನ ನಮ್ಮಪ್ಪ ಲಕ ಲಕ ಕೃಷ್ಣ ನೋಡ ಕೃಷ್ಣ. ನಡಿ ಹೋಗೋಣ. ಡುಮ್ಮ. ಟಾಟಾ.
ಟಾಟಾ.
ಹಿಡ್ಕೊ ನಮ್ಮ ಅಪ್ಪಂದು.
ನಿಂದ ಹಿಡ್ಕ ನಡಿ. ಅಲ್ಲ, ಇವನು ಅವನು ಎಂತ ಸ್ಕೆಚ್ ಹಾಕ್ಯಾನ್ರಿ ಈ ನನ್ನ ಮ ಈ ನನ್ನ ಮಗ ಮುದುಕ. ಇವನ ಮಾತು ಕೇಳಿ ನಮ್ಮಂತ ವಯಸ್ಸಿನ ಹುಡುಗರು ಹಾಯ್ಬೇಕ್ರಿ ಮುರುಕ್ ಕದಕ. ಇದೇ ಅಂತ ಕಾಲ ಬಂತಪ್ಪ ರಾಮ ರಾಮ ಅಂತೀನಿ.
ಓ ಗೆಳೆಯ, ಜೀವ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಕೋಪ.